Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಮನೆಯಲ್ಲಿ ಸ್ಪಾಂಜಿಂದ ಏನೇನು ಉಪಯೋಗ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ನೋಡಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಸ್ಪಾಂಜ್ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಸ್ಪಾಂಜ್ ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ. ನೋಡಿ ಫ್ರೆಂಡ್ಸ್, ಯಾರ ಮನೆಯಲ್ಲೆಲ್ಲ ಫ್ರಿಜ್ಜಲ್ಲಿ ತುಂಬಾ ಸ್ಮೆಲ್ ಬರ್ತಿದೆ ಅಂತಾರೋ ಅವರು ಈ ರೀತಿ ಮಾಡಿದ್ದೆ ಆದರೆ ಅದರಲ್ಲಿ ಸ್ಮೆಲ್ ಬರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಸ್ಪಾಂಜ್ನ ಈ ಉಪ್ಪು ಸಮೇತ ತಗೊಂಡೋಗಿ ನೀವು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಈ ರೀತಿ ಇಟ್ಟು ಕ್ಲೋಸ್ ಮಾಡೋದ್ರಿಂದ ಫ್ರಿಜ್ಜಲ್ಲಿ ಯಾವುದೇ ಥರ ಸ್ಮೆಲ್ ಬರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಈ ಥರ ಪೀಲರ್ ಇರುತ್ತಲ್ಲ, ಅದು ಶಾರ್ಪಾಗಿಲ್ಲ ಅಂದರೆ ಒಂದೊಂದ್ಸಲ ತುಂಬ ಮದ್ದಾಗ್ಬಿಟ್ಟಿರುತ್ತೆ. ನಾವು ಏನು ಫೀಲ್ ಮಾಡಿದ್ರು ಅದರಿಂದ ಫೀಲ್ ಆಗೋದೇ ಇಲ್ಲ ಫ್ರೆಂಡ್ಸ್. ಆ ಥರ ಇದ್ದಾಗ ನೋಡಿ, ಈ ರೀತಿ ಒಂದು ಸ್ಯಾಂಡ್ ಪೇಪರ್ನ ತಗೊಂಡು ನೀವು ಈ ರೀತಿ ಮಾಡಿದ್ದೆ ಆದರೆ ತುಂಬಾ ಶಾರ್ಪ್ ಆಗಿಬಿಡುತ್ತೆ. ಮತ್ತು ಏನು ಬೇಕಾದರೂ ತುಂಬಾ ಸಿಪ್ಪೆನ ಎಲ್ಲ ತುಂಬ ಸುಲಭವಾಗಿ ತೆಗೆದುಕೊಬೋದು. ನೋಡಿ, ನಾನು ನಿಮಗೆ ಅದು ಶಾರ್ಪ್ ಮಾಡಿದ್ದಾದಮೇಲೆ ತೊಳೆದ್ಬಿಟ್ಟು ಮತ್ತು ಈರುಳ್ಳಿನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ನೀವೇ ನೋಡ್ಬೋದು. ಯಾರಿಗೆಲ್ಲ ಈರುಳ್ಳಿ ಕಟ್ ಮಾಡೋಕ್ಕೆ ಬರಲ್ಲ ಅವರು ಸಹ ಈ ಟಿಪ್ಸ್ನ ಟ್ರೈ ಮಾಡಿ ನೋಡ್ಬೋದು. ಬಿಗಿನರ್ಸ್ಗಂತೂ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಈ ರೀತಿ ಮಾಡಿ ನೀವೇನಾದರೂ ಈ ರೀತಿ ಕಟ್ ಮಾಡಿದ್ದೆ ಅಥವಾ ಯಾವುದೇ ಒಂದು ಸಿಪ್ಪೆ ತೆಗ್ದಿದ್ದೆ ಆದರೆ ತುಂಬ ಸುಲಭವಾಗಿ ಎಷ್ಟು ಬೇಕಾದರೂ ತೆಗಿಬೋದು ಫ್ರೆಂಡ್ಸ್. ನೋಡಿ, ತುಂಬಾ ಶಾರ್ಪ್ ಆಗಿಬಿಡುತ್ತೆ. ಸ್ಯಾಂಡ್ ಪೇಪರ್ ಇದ್ದರೆ ಸಾಕು, ಅದು ಪೇಂಟ್ ಎಲ್ಲ ತೆಗಿಯೋಕ್ಕೆ ಬಳಸಿರ್ತಾರಲ್ಲ ಅದೇ ಪೇಪರ್ ಅದು. ಅದರಿಂದ ನೀವು ಇದನ್ನು ಉಜ್ಜಿದ್ರೆ ಸಾಕು ಫ್ರೆಂಡ್ಸ್, ತುಂಬ ಸುಲಭವಾಗಿ ನೀವು ಮತ್ತೆ ಮಾಡ್ಕೋಬೋದು. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದನ್ನು ನೋಡಿ ನಾನು ಸ್ವಲ್ಪ ಇಲ್ಲಿ ಕೆಳಗಡೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಸಣ್ಣಗಿರೋ ಸ್ಟಿಕ್ ಆಗ್ಬೋದು, ಏನಾದರೂ ತುಂಬ ಉದ್ದ ಇರುತ್ತಲ್ವ, ಅದನ್ನು ತಗೊಂಡು ನೀವು ಇದ್ರೊಳಗೆ ಸೇರಿಸ್ಕೊಬೇಕಾಗತ್ತೆ. ಇದ್ರ ಒಳಗೆ ನೀವು ಈ ರೀತಿ ಸೇರಿಸೋದ್ರಿಂದ ಏನಾಗುತ್ತೆ ಅಂದರೆ ಫ್ರೆಂಡ್ಸ್, ನೀವು ಎಲ್ಲೆಲ್ಲ ನಿಮಗೆ ಕೈ ಅನ್ಸೋದಿಲ್ಲ ಅಲ್ಲೆಲ್ಲ ಗಲೀಜು ಕ್ಲೀನ್ ಮಾಡೋದಕ್ಕೆ, ಅಂದರೆ ಒಂದು ಧೂಳು ಇರ್ಬೋದು ಅಥವಾ ಗೂಡು ಕಟ್ಟಿರೋದಾಗ್ಬೋದು, ಬೇರೆ ಯಾವುದೇ ಒಂದು ರೀತಿ ಏನೇ ಇದ್ರೂ ತುಂಬ ಚೆನ್ನಾಗಿ ಕ್ಲೀನ್ ಮಾಡೋದಕ್ಕೆ ಇದು ಒಂದು ಒಳ್ಳೆ ರೀತಿ ಕೆಲಸ ಮಾಡುತ್ತೆ. ನೋಡಿ, ಆ ಸ್ಪಾಂಜ್ ಒಳಗಡೆ ಅದ್ರ ಒಳಗೆ ಇಡಿಸೋ ಅಷ್ಟು ಒಂದು ಕೋಲ್ ಅಥವಾ ಏನಾದರೂ ಇದ್ರೆ ನಿಮ್ಮ ಮನೇಲಿ ಅದನ್ನು ಉದ್ದ ಇರೋದನ್ನ ಅದ್ರೊಳಗೆ ಸೇರಿಸ್ಕೊಂಡ್ರೆ ಸಾಕು. ಈ ರೀತಿ ಸೇರಿಸ್ಕೊಂಡಿದ್ದಾದ್ಮೇಲೆ ನೋಡಿ, ನಾನೊಂದು ಮಗ್ಗಲ್ಲಿ ಸ್ವಲ್ಪ ಶಾಂಪೂನ ತಗೊಳ್ತಾ ಇದೀನಿ. ಮಿಕ್ಕೋಗಿರೋ ಶಾಂಪೂ ಪ್ಯಾಕೆಟ್ ಇರುತ್ತಲ್ಲ, ಅದರಲ್ಲಿ ಒಂಚೂರು ಶಾಂಪೂನ ನಾನು ಇದಕ್ಕೆ ತಗೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಈ ಸ್ಪಾಂಜ್ ಮಾಡಿಟ್ಕೊಂಡಿದ್ದೀವಲ್ಲ ಸ್ಟಿಕ್, ಇದನ್ನು ಇದರಲ್ಲಿ ಡಿಪ್ ಮಾಡಿಬಿಟ್ಟು ಎಲ್ಲೆಲ್ಲ ತುಂಬ ಮೇಲೆ ನಿಮಗೆ ಗಲೀಜಿದೆ ಅನಿಸುತ್ತೆ, ಧೂಳಿದೆ ಅನಿಸುತ್ತೆ ಅಲ್ಲೆಲ್ಲ ಅಥವಾ ಗೋಡೆನೂ ಸಹ ನೀವು ಇದರಿಂದ ಒರೆಸ್ಬೋದು ಫ್ರೆಂಡ್ಸ್. ತುಂಬಾ ಸುಲಭವಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ತೋರಿಸಿದ್ದೀನಲ್ಲ, ಆ ಕಾರ್ನರ್ಸಲ್ಲೆಲ್ಲ ಏನಾಗುತ್ತೆ ಅಂದರೆ ನಾವು ಕೈ ಇಟ್ಟು ಒರ್ಸೋಕ್ಕಾಗೋದಿಲ್ಲ. ನಾವು ಏನ್ರಲ್ಲಾದ್ರೂ ಧೂಳು ತೆಗೆದ್ರೆ ಅದು ಅಷ್ಟೊಂದು ನೀಟಾಗಿ ಬರೋದಿಲ್ಲ. ಈ ರೀತಿ ಕ್ಲೀನ್ ಮಾಡೋದ್ರಿಂದ ಅಲ್ಲಿ ಗೂಡು ಕಟ್ಟಿರೋದಾಗ್ಬೋದು, ಬೇರೆ ಏನಿದ್ರು ಇದಕ್ಕೆ ಸ್ವಲ್ಪ ಕರ್ಪೂರ ಸಹ ನೀವು ಹಾಕೊಬೋದು. ಯಾರ ಮನೆಯಲ್ಲಿ ಹಲ್ಲಿ ಅಥವಾ ಬಲ್ಲಿ ಎಲ್ಲ ಜಾಸ್ತಿ ಇರುತ್ತಂತಾರೋ ಅವ್ರು ಇದನ್ನು ಹಾಕೊಬೋದು ಫ್ರೆಂಡ್ಸ್. ನೋಡಿ, ಅದೇ ಥರ ಈ ರೀತಿ ಕ್ಲೀನ್ ಮಾಡೋದ್ರಿಂದ ಒಂದು ಚೂರು ಕೊಳೆ ಏನೂ ಇರೋದಿಲ್ಲ, ಎಲ್ಲ ಒಂಚೂರು ಎಷ್ಟು ಡಸ್ಟ್ ಏನೇ ಇದ್ರೂ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಅದೇ ಥರ ನೋಡಿ, ಇದರಿಂದನೇ ನೀವು ಫ್ಯಾನ್ ಸಹ ಕ್ಲೀನ್ ಮಾಡ್ಬೋದು. ನೋಡಿ, ನಾನು ಇದು ತೋರಿಸ್ಕೊಡ್ತಾ ಏನಲ್ಲ, ಇದೇ ಥರ ನೀವು ಕ್ಲೀನ್ ಮಾಡಿದ್ದಾದರೆ ತುಂಬಾ ಸುಲಭವಾಗಿ ನೀವು ಪೂರ್ತಿ ಫ್ಯಾನ್ನ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ರೀತಿ ಮೇಲೆ ಎಷ್ಟೇ ಧೂಳಿದ್ರೂ ಬಂದ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಗಲೀಜಾಗಿದ್ದಾಗ ನೀವು ಅದನ್ನು ಸಡನ್ನಾಗಿ ಕ್ಲೀನ್ ಮಾಡಬೇಕಂದ್ರೆ ನಿಮಗೆ ಮೇಲತ್ತಿ ನೀವು ಕ್ಲೀನ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದಾಗ ಈ ರೀತಿ ಸಹ ನೀವು ಕ್ಲೀನ್ ಮಾಡ್ಕೋಬೋದು. ನೋಡಿ, ಡಸ್ಟ್ ಎಲ್ಲ ತುಂಬಾ ನೀಟಾಗಿ ಬಂದ್ಬಿಡುತ್ತೆ. ಅದೇ ಥರ ನೋಡಿ ಫ್ರೆಂಡ್ಸ್, ಇದರಲ್ಲೇ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಹಾಲೆಲ್ಲ ಚೆಲ್ಲೋಗಿರುತ್ತಲ್ಲ, ಅದನ್ನು ಅಷ್ಟೇ ತುಂಬ ಸುಲಭವಾಗಿ ಈ ರೀತಿ ಕ್ಲೀನ್ ಮಾಡ್ಕೊಬೋದು ನೀವು. ಇದೇ ಸ್ಪಾಂಜಿಂದಾನೇ ನೀವು ಹಾಲು ನೋಡಿ ಎಷ್ಟು ನೀಟಾಗಿ ಪೂರ್ತಿ ಎಲ್ಲ ಕ್ಲೀನ್ ಆದಮೇಲೆ ನೀವು ಬೇಕಾದರೆ ಬಟ್ಟೆಯಲ್ಲಿ ನೀವು ಒರೆಸ್ಕೊಬೋದು. ನೋಡಿ, ಮತ್ತೆ ಇನ್ನೂ ಒಂದು ಟಿಪ್ಸ್ನ ನಾನು ನಿಮಗೆ ಇದರಲ್ಲೇ ತೋರಿಸ್ಕೊಡ್ತಾ ಇದೀನಿ. ಈ ರೀತಿ ಕಟ್ ಮಾಡಿಬಿಟ್ಟು ಇದರಿಂದ ಬಾಟಲ್ಸ್ ಒಳಗಡೆ ಕ್ಲೀನ್ ಮಾಡೋದಾಗ್ಬೋದು, ಅಥವಾ ಎಲ್ಲಿ ಕಾರ್ನರ್ಸಲ್ಲೆಲ್ಲ ಕ್ಲೀನ್ ಮಾಡಬೇಕಂದ್ರೆ ಪ್ರತಿಯೊಂದಕ್ಕೂ ಈ ರೀತಿ ಕಟ್ ಮಾಡಿ ನೀವು ಕ್ಲೀನ್ ಮಾಡಿದ್ದಾದರೆ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಬೋದು ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಬಾಟಲ್ ಆಗ್ಬೋದು, ಫ್ಲಾಸ್ಕ್ ಆಗ್ಬೋದು, ಅದ್ರ ಒಳಗಡೆ ಎಲ್ಲ ನಾವು ಕೈ ಇಟ್ಟು ತೊಳೆಯೋಕ್ಕಾಗಲ್ಲ. ಆ ಥರ ಇದ್ದಾಗ ಈ ರೀತಿ ಸ್ಪಾಂಜ್ನ ತೋರಿಸ್ಬಿಟ್ಟು ನೀವು ಕ್ಲೀನ್ ಮಾಡ್ಕೊಬೋದು. ಅದೇ ಥರ ನೋಡಿ, ನಾವು ಫ್ರಿಜ್ನ ಕ್ಲೀನ್ ಮಾಡೋದಕ್ಕೂ ಅಷ್ಟೇ ಈ ಸ್ಪಾಂಜಿಂದಾನೇ ನಾವು ಅದು ಸ್ಪ್ರೇ ಮಾಡ್ಕೊಂಬಿಟ್ಟು ಸ್ಪಾಂಜಲ್ಲೇ ಎಲ್ಲಿ ಸಾಫ್ಟ್ ಆಗಿರುತ್ತೋ ಆ ಭಾಗದಲ್ಲಿ ನೀವು ಈ ರೀತಿ ಒರೆಸ್ಕೊಳ್ಳೋದ್ರಿಂದನೂ ತುಂಬಾ ಜಾಸ್ತಿ ಜಿಡ್ಡು ಕರೆ ಕಟ್ಟಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ಇದರಿಂದ ಗ್ಯಾಸ್ ಸ್ಟವ್ ಸಹ ಕ್ಲೀನ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.